ಜೈ ಹಿಂದ್, ಜೈ ಭಾರತ್. ಏನು ಮೊನ್ನೆ ನಡೆದಂತ ಪಹಲ್ಗಾಮ್ ಅಲ್ಲಿ ನಮ್ಮ ಹೆಣ್ಮಕ್ಕಳ ಸಿಂಧೂರನ್ನು ಅಳಿಸಿದಂತಹ ಭಯೋತ್ಪಾದಕರನ್ನು ಹೊಡೆದುರುಳಿಸಿದ ನಮ್ಮ ಭಾರತ ಸೈನ್ಯಕ್ಕೆ ಏನು ಆಪರೇಷನ್ ಸಿಂಧೂರ ಅಂತ ಹೇಳ್ಬಿಟ್ಟು ರಾತ್ರಿ 1:44 ದೀಪಾವಳಿ ಹಬ್ಬವನ್ನೇ ಆಚರಣೆ ಮಾಡಿರ್ತಾರಂತ ನಮ್ಮ ಭಾರತದ ಸೈನಿಕರು ಅವರ ಒಂದು ವಿಜಯೋತ್ಸವವನ್ನು ಶಿಡ್ಲಘಟ್ಟದಲ್ಲಿ ನಮ್ಮ ಭಾರತದ ಪ್ರಜೆಗಳಾದಂಥವ್ರು ಏನ್ ಹೇಳ್ತಾರೆ, ಭಾರತದ ಮುಂದೆ ಪಾಕಿಸ್ತಾನವನ್ನು ಯುದ್ಧದಲ್ಲಿ ಯುದ್ಧ ಈ ರೀತಿನೇ ಇದೆ ಅಂತ ಹೇಳಿದ್ರೆ ಮುಂದೆ ಯುದ್ಧದಲ್ಲಿ ಅವ್ರು ಏನಾದ್ರು ನಿಲ್ತಾರ ಅನ್ನೋದನ್ನ ಕೇಳೋಣ, ಅವ್ರ ಅಭಿಪ್ರಾಯ ಸಂಗ್ರಹ ಮಾಡೋಣ. ಆಪರೇಷನ್ ಸಿಂಧೂರದ ಬಗ್ಗೆ ನಮ್ಮ ಶಿಡ್ಲಘಟ್ಟದಲ್ಲಿರುವಂತಹ ಜನಗಳ ಅಭಿಪ್ರಾಯ ಸಂಗ್ರಹಿಸೋಣ. ಈಗಾಗಲೇ ಎಲ್ಲರ ಒಂದು ಆಟೋ ಸ್ಟ್ಯಾಂಡ್ ಆಗಿರ್ಬೋದು, ವಿವಿಧ ಜನಗಳ ನಮ್ಮ ವೇದಿಕೆಗಳಲ್ಲಿ ಗುರುತಿಸಿಕೊಂಡಿರುವಂತಹ ಎಲ್ಲರ ಒಂದು ಸಾರ್ವಜನಿಕರ ಅಭಿಪ್ರಾಯ ಸಂಗ್ರಹಿಸೋಣ. ನಮ್ ಜೊತೆ ಬನ್ನಿ.
ನಾವು ಅವರೇ ಗಂಡಸ್ರೆ. ಬಂದು ಅವನು ಒಂದೇ ಬರೋದು ಸರಿ, ಅವ್ರ ನಾವು ಗಂಡಸ್ರೆ. ಏನು?
ಏನು ಯಾವ ತರ ಮುಂದೆ ಯುದ್ಧಕ್ಕೆ ರೆಡಿನಾ ನೀವು?
ಓ, ಯುದ್ಧಕ್ಕೆ ರೆಡಿಗೆ. ಏ, ಇವತ್ತಿನಿಂದ ಸ್ಟಾರ್ಟ್ ನಾನು.
ಕರೆ ಕೊಟ್ರೆ ಇವತ್ತೇ?
ಓ, ಇವತ್ತೇ.
ಪಾಕಿಸ್ತಾನಕ್ಕೆ ಹೋಗಿ ಹೊಡಿ.
ಪಾಕಿಸ್ತಾನಕ್ಕೆ ಹೋಗ್ತೀನಿ, ಇನ್ನ ಆಚೆ ಹೋಗ್ತೀನಿ. ಓ, ರೆಡಿಗೆ ಇದ್ದೀನಿ.
ಅವ್ರಿಗೂ ಅಭಿಪ್ರಾಯನ ಪಾಕಿಸ್ತಾನ ಸರ್ವನಾಶನ ಮಾಡಬೇಕು. ಆಯ್ತಾ? ಪಾಕಿಸ್ತಾನದವ್ರಿಗೆ ಒಂದ್ಸತಿ ವಾರ್ನಿಂಗ್ ಕೊಟ್ಟಿದ್ರೆ, ಎರಡು ಸತಿ ವಾರ್ನಿಂಗ್ ಕೊಟ್ಟಿದ್ರೆ, ಮೂರನೇ ಸತಿ ಅವ್ರವ್ರ ಪಾಕಿಸ್ತಾನನ ಇಲ್ದಿರ ಮಾಡ್ಬೇಕು ಅಂತ ಬಿಜೆಪಿ ಅವರ ಎಲ್ಲರ ಅಭಿಪ್ರಾಯ. ಶಿಡ್ಲಘಟ್ಟ ತಾಲೂಕು ಅಂತ ನಮ್ಮ ಇಡೀ ಕರ್ನಾಟಕ, ವರ್ಲ್ಡ್ ಇಂಡಿಯಾದಲ್ಲಿ ಇರತಕ್ಕಂಥವರೆಲ್ಲ ಪಾಕಿಸ್ತಾನ ಸರ್ವನಾಶನ ಮಾಡಬೇಕು.
ಕೆ ಬಾಬಾಜಾನ್ ಅನ್ನೋ ನಾನು ಎಲ್ಲಿಗಾದ್ರೂ ಕರೀರಿ, ಅರ್ಧರಾತ್ರಿಯಲ್ಲಿ ಎದ್ದು ಬರ್ತೀನಿ ನಾವು.
ಸರ್, ಈಗ ಆಪರೇಷನ್ ಸಿಂಧೂರ ಅಂತೇಳಿ ನಮ್ಮ ಭಾರತ ಏನ್ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆಯುತ್ತದೆ, ಅದ್ರ ಬಗ್ಗೆ ತಮ್ಮ ಅನಿಸಿಕೆ ಏನ್ ಸರ್?
ಅವರಿಗೆ ಹುಡುಕಿ ಹುಡುಕಿ ಎತ್ತಾಕೋಣ ಬೇಕಾಗಿದ್ರೆ, ಆಯ್ತಾ? ಆಯ್ತಾ? ನಮ್ಮ ಕರ್ನಾಟಕದವರು, ನಮ್ಮ ಇಂಡಿಯಾ ಅವರಿಗೆ ಅವರು ಹಿಂಸೆ ಕೊಟ್ಟಿದ್ಮೇಲೆ ಅವ್ರಿಗೆ ಬಿಡಬ್ಯಾಡ್ದು. ಯಾವುದೇ ಕಾರಣಕ್ಕೂ ಅವ್ರಿಗೆ ಬಿಡಬ್ಯಾಡ್ದು.
ಸರ್, ಮುಂದೆ ಏನಾದ್ರು ದೇಶ ಯುದ್ಧಕ್ಕೆ ಕರೆ ನೀಡಿದ್ರೆ ತಾವು ಯುದ್ಧಕ್ಕೆ ಹೋಗೋದು?
ರೆಡಿ, ರೆಡಿ.
ಓಕೆ. ಈಗ ನುಗ್ಗಿ ಪಾಕಿಸ್ತಾನದಲ್ಲಿ ಒಂಬತ್ತು ಉಗ್ರಗಾಮಿಗಳನ್ನು ಹೊಡೆದಿದೆ, ಇದ್ರ ಬಗ್ಗೆ ತಮ್ಮ ಅನಿಸಿಕೆ ಸರ್?
ಇವತ್ತು ಭಾರತ ಅನ್ನೋದಕ್ಕೆ, ಭಾರತದ ಬಗ್ಗೆ ಹೇಳ್ಬೇಕಂದ್ರೆ, ಫಸ್ಟ್ ಆಫ್ ಆಲ್ ನಾವು ಭಾರತ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಪುಣ್ಯವಂತರು ನಾವು. ಅದರ ಜೊತೆಗೆ ಎರಡನೇದು ಪ್ರಧಾನ ಮಂತ್ರಿ ಮೋದಿ ಇವತ್ತು ನಮಗೆ ಪ್ರಧಾನ ಮಂತ್ರಿಗಳಾಗಿರ್ತಕ್ಕಂಥ ತುಂಬಾ ಖುಷಿ ತರ್ತಕ್ಕಂಥ ವಿಷಯ. ಸೊ ಇದ್ರಲ್ಲಿ ಏನಪ್ಪಾ ಅಂದ್ರೆ, ನಮಗೆ ದುಃಖ ತರುವಂಥ ವಿಷಯ ಏನಪ್ಪಾ ಅಂದ್ರೆ, ಇವತ್ತು ಪಾಕಿಸ್ತಾನ ಅವರು ಏನು ಇವತ್ತು ಹಿಂದೆ ದಾರಿಯಿಂದ ಬಂದು ಇವತ್ತು ನಮ್ಮ ಭಾರತ ದೇಶದವ್ರನ್ನ ಹೊಡೆದಿದ್ದಾರೆ. ಆದರೆ ಇಡೀ ಭಾರತ ದೇಶ ಒಂದಾಗಿ ಇವತ್ತು ಒಟ್ಟಿಗೆ ನುಗ್ಗಿ ಇವತ್ತು ಪಾಕಿಸ್ತಾನನ ಧೈರ್ಯವಾಗಿ ಮುಂದೆ ನುಗ್ಗಿ ಹೊಡೆಯೋದಕ್ಕೆ ಸಿದ್ಧವಾಗಿದೆ. ಆಲ್ರೆಡಿ ಹೊಡೆದಿದ್ದಾರೆ. ಇನ್ನೂ ಯಾವುದೇ ಕಾರಣಕ್ಕೂ ಮುನ್ನುಗ್ಗಕ್ಕೆ ರೆಡಿ ಇರುತ್ತೆ. ಇಡೀ ನಮ್ಮ ಭಾರತ ದೇಶ ಸೈನ್ಯ ಸಾಲಿಲ್ಲ ಅಂತ ಪಕ್ಷದಲ್ಲಿ ಮನೆ ಮನೆಗೆ ಒಬ್ಬರು ಗನ್ ಹಿಡ್ಕೊಂಡು ಇವತ್ತು ಪಾಕಿಸ್ತಾನ ಮೇಲೆ ಯುದ್ಧ ಮಾಡಕ್ಕೆ ಸಿದ್ಧವಾಗಿದ್ದೀವಿ ಅಂತ ಹೇಳ್ತೀವಿ. ಜೈ ಹಿಂದ್, ಜೈ ಭಾರತ್.
ಸರ್, ಈಗ ಯುದ್ಧದ ಸನ್ನಿವೇಶ ಕಾಣಿಸ್ತಾ ಇದೆ ಭಾರತ ಮತ್ತು ಪಾಕಿಸ್ತಾನ. ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ತಾವು ಏನೇ ವ್ಯಕ್ತಪಡಿಸ್ತೀರಿ ಸರ್?
ನಿಜ ಸರ್, ಈಗ ನಮ್ಮ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಒಳ್ಳೆ ನಿರ್ಧಾರ ಮಾಡಿದ್ದಾರೆ. ಮೊನ್ನೆ ದಾಳಿ ಎಲ್ಲ ಮಾಡಿದ್ದಾರೆ. ಪಾಕಿಸ್ತಾನಕ್ಕೆ ಒಂದು ಪ್ರತಿ ಉತ್ತರವನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಪಾಕಿಸ್ತಾನ ಇನ್ನ ಅವರು ಇದು ಮಾಡಬೇಕು ಅಂತೇಳಿ ನಾವು ಕೇಳ್ತಾ ಇದ್ದೀರಿ.
ಪಾಕಿಸ್ತಾನ ಒಂದು ವೇಳೆ ಇವತ್ತು ಏನೋ ಕಾಲ್ ಕರೆದು ಏನಾದ್ರು ಬಂದ್ರೆ ಇದೇ
ಅಲ್ಲ ಸರ್, ಇದು ಯುದ್ಧ ಮಾಡಲೇಬೇಕು. ನಾವು ಎಲ್ಲ ಇದಕ್ಕೆ ಬಂದೇ ಬರ್ತೀರಿ.
ತಮ್ಮ ಹೆಸರು ಸರ್?
ಸರ್, ಮುರಳಿ.
ಇಲ್ಲಿ ಅವರು ಮಾಡಿದ್ದಿಷ್ಟು ಇವತ್ತೇ ಅಲ್ಲ, ಇದು ತುಂಬಾ ಇತಿಹಾಸದಿಂದ ತಗೊಂಡ್ರೆ ಅವ್ರಿಗೆ ಯಾವತ್ತೂ ನಮ್ಮ ಮೇಲೆ ದ್ವೇಷನೇ. ಅವತ್ತೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳಿದ್ರು ಅಂದ್ರೆ, ಇವ್ರನ್ನ ಇಂಡಿಯಾನೂ ಪಾಕಿಸ್ತಾನ ಎರಡು ಇಬ್ಬಾಗ ಮಾಡಿದ್ಮೇಲೆ ಅವ ಎಲ್ಲ ಇಲ್ಲಿ ಇರ್ತಕ್ಕಂಥ ಮುಸ್ಲಿಮ್ಸ್ನೆಲ್ಲ ಕಳಿಸ್ಬಿಡಿ, ಇದು ಮುಂದೆ ಕಮ್ಯುನಲ್ ಕ್ಲಾಶ್ ಆಗತ್ತೆ ಅಂತ ಅವತ್ತೇ ವಾರ್ನ್ ಮಾಡಿದ್ರು. ಆದ್ರೂ ಇವರು ಅವಾಗ ಈ ಗಾಂಧಿ ನೆಹರು ಮಾಡಿದ ಕೆಲಸಕ್ಕೆ ಇವತ್ತು ಇದೇ ತರ ಇದೆ. ಇವಾಗ ಆಗ್ಲಿ ನಾವು ಅಡ್ಜಸ್ಟ್ ಮಾಡ್ಕೊಂಡು ಅಣ್ಣ ತಮ್ಮಂದ್ರು ಅಂತ ಹೋಗ್ತಾ ಇದೀವಿ. ಆದ್ರೂ ಅವ್ರ ಎದೆ ಒಳಗೆ ಇವತ್ತೂ ಪಾಕಿಸ್ತಾನ ಅಂತಲೇ ಬರ್ತೇವಿನ, ನಮ್ಮ ಇಂಡಿಯಾ ಅನ್ನೋ ಒಂದು ನ್ಯಾಷನಾಲಿಟಿ ತುಂಬಾ ಕಡಿಮೆ ಜನಕ್ಕಿದೆ. ಎಲ್ಲ 1% ಬೆರಳೆಣಿಕೆ ಇದ್ದಾರೆ, ಇಲ್ಲ ಅಂತಲ್ಲ, ನಮ್ಮ ಇಂಡಿಯಾನೇ ಇರಲಿ ಅಂದ್ಬಿಟ್ಟು. ಆದ್ರೆ ಅವ್ರನ್ನ ತುಂಬಾ ಅರ್ಧಕ್ಕರ್ಧ ಜನ ನಾವು ನಂಬಕ್ಕೆ ಆಗ್ತಾ ಇಲ್ಲ. ಇವ್ರು ಏನ್ ಮಾಡ್ತಿದ್ರು, ಇತಿಹಾಸದಿಂದಾನು ಹುಡ್ಕೊಂಬಂದು ಹುಡ್ಕೊಂಬಂದು ಇಲ್ಲಿ ನಮ್ಮ ಯಾವ ಜಾತಿನೂ ಕೇಳ್ತಾ ಇಲ್ಲ. ಇವಾಗ ಹಿಂದೂ ಅಂತಂದ್ಮೇಲೆ ಆಗೋಯ್ತು, ಅವನಿಗೆ ಟಾರ್ಗೆಟ್ ಮಾಡಿ ಹೊಡಿತಾ ಇದ್ದಾರೆ. ಇವಾಗ ಇಲ್ಲಿ ಎಷ್ಟೋ ನಮ್ದು ಸಾವಿರಾರು ಜಾತಿಗಳಿದಾವೆ, ಇಲ್ಲಿ ಯಾವ ಜಾತಿ ಅಂತಲೂ ಕೇಳ್ತಾ ಇಲ್ಲ ಅವರು. ನೀನ್ ಯಾವ ಜಾತಿಯಪ್ಪ, ನೀನ್ ಯಾವ ಜಾತಿ ಅಂತ ಕೇಳ್ತಾ ಇಲ್ಲ. ನೀನ್ ಯಾರು, ನೀನ್ ಹಿಂದೂನಾ, ಹಿಂದೂ ಅಂದ್ಬಿಟ್ಟು ಹಿಂಗೆ ಈ ತರ ಅವರು ಟಾರ್ಗೆಟ್ ಮಾಡಿ ನಮ್ಮನ್ನೆಲ್ಲ ಸರ್ವನಾಶ ಮಾಡ್ತಾ ಇದ್ದಾರೆ. ಮುಂದೆ ಮಕ್ಕಳ ಭವಿಷ್ಯತ್ತು ಎಲ್ಲ ಚೆನ್ನಾಗಿರ್ಬೇಕು ಅಂತಂದ್ರೆ ನಾವು ಈ ಯುದ್ಧದ ಪರವಾಗಿ ನಾವು ಹೋಗ್ಬೇಕು. ನಾವು ನರೇಂದ್ರ ಮೋದಿ ಅವರಿಗೆ ಸಪೋರ್ಟ್ ಮಾಡ್ಬೇಕು.
ಪಾಕಿಸ್ತಾನ ಅಂತೇಳಿ ಮುಂದೆ ಯುದ್ಧ ಬಂದ್ರೆ ತಮ್ಮ ನಿಲುವೇನಣ್ಣ?
ನಮ್ಮೆಲ್ಲ ಯಾವ ಸಪೋರ್ಟ್ ಮಾಡ್ತೀವಿ ದೇಶಕ್ಕಾಗಿ. ನಮ್ಮ ಪ್ರಾಣ ಬೇಕಾ ನಾವು ಕೊಡ್ತೀರಿ. ಅದು ಮಾಡಿದ್ದೆ ನಮ್ ಗ್ರೇಟ್.
ಸರ್, ಈಗ ಇಂಡಿಯಾ ಪಾಕಿಸ್ತಾನ ಅಂತ ಯುದ್ಧ ಬಂದ್ರೆ ಯಾವ ತರ ಏನ್ ಮಾಡೋದಕ್ಕೆ ನೀವು ಇಲ್ಲಿಂದ ಸ್ಟಾರ್ಟ್ ಮಾಡಿದಿರಿ?
ನಾವು ಹಿಂದೂ ಮುಸ್ಲಿಮ್ಸ್ ಬಾಯ್ ಬಾಯ್ ಇರಬೇಕು. ನಾವು ಓಡಾಡ್ತೀವಿ, ಗೆಲ್ತೀವಿ.
ನಿಮ್ಮ ಹೆಸರು?
ಖಮರುದ್ದೀನ್, ಮೊಹಮ್ಮದ್ ಖಮರುದ್ದೀನ್.
ಮುಂದಿನ ದಿನಗಳಲ್ಲಿ ಯುದ್ಧ ಅಂತ ಬಂದ್ರೆ ಯಾವ ತರ ಇರ್ತೀರಿ ಸರ್ ನೀವು?
ನಾವು ಓಡಾಡ್ತೀವಿ, ಫಸ್ಟ್ ನಾವೇ ಮುಂದ್ಗಡೆ ಇರ್ತೀವಿ.
ನಮಸ್ತೆ, ನನ್ನ ಹೆಸರು ಶ್ರೀಕಾಂತ್ ಅಂತ. ನಾವು ಈ ದೇಶದ ನಾಗರಿಕರಾಗಿ ನಮ್ಮ ಅಮಾಯಕ ಪ್ರಜೆಗಳನ್ನು ಹತ್ಯೆ ಮಾಡಿದಂಥ ಪಾಕಿಸ್ತಾನದ ಮೇಲೆ ರಾಜತಾಂತ್ರಿಕವಾಗಿ ಮೊದಲು ಏನು ಬೇಕೋ ಅದನ್ನೆಲ್ಲ ಮಾಡಿದರು. ಈಗ ಸೈನ್ಯದ ಮುಖಾಂತರ ಸರಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ. ಇನ್ನಷ್ಟು ಉಗ್ರರ ನೆಲದಾಣಗಳೇನಿದೆ ಅಲ್ಲಿ ಉತ್ಪಾದನೆ ಆಗ್ತಾ ಇರ್ತಕ್ಕಂಥದ್ದಲ್ಲೇ ಉಗ್ರರು, ಅವರನ್ನೆಲ್ಲ ಸಂಪೂರ್ಣ ನಾಶ ಮಾಡಿ ಪೂರ್ಣ ಉಗ್ರರ ಸಂಹಾರ ಆಗಬೇಕು ಅಂತೇಳಿ ನಮ್ಮ ಅಪೇಕ್ಷೆ. ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಕ್ರಮ ಬಹಳ ಬಹಳ ಚೆನ್ನಾಗಿದೆ. ನಾವು ಅದನ್ನು ಪೂರ್ಣವಾಗಿ ಬೆಂಬಲಿಸ್ತೇವೆ.
ಸರ್,
ಜೈ ಹಿಂದ್.
ಅವ್ರಿಗೆ ಆಪೋಸಿಟ್ ಆಗಿ
ಯುದ್ಧ ಮಾಡೋದಕ್ಕೆ ರೆಡಿ ಆಗಿರ್ತೀವಿ. ಪಾಕಿಸ್ತಾನ್ ಯಾವತ್ತಿದ್ರು ನಮ್ಗೆ ವಿರೋಧನೇ,
ಶತ್ರು ರಾಷ್ಟ್ರ ಶತ್ರುನೇ.
ಶತ್ರುನೇ.
ನಿಮಗೂ ಕರೆ ಬಂದ್ರೆ ಹೋಗ್ತೀರಾ ಯುದ್ಧಕ್ಕೆ?
ರೆಡಿ ಆಗಿರ್ತೀವಿ.
Okay, done.
ನಮ್ಮ ಸೈನಿಕರಿಗೆ ಆಪರೇಷನ್ ಸಿಂಧೂರ ಮಾಡಿದ್ದಕ್ಕೆ ಹ್ಯಾಟ್ಸ್ ಆಫ್ ಟು ನಮ್ಮ ಸೈನಿಕರು ಅಂತ ಇದು ಹೇಳ್ತೀವಿ. ಹಾಗೆ ಪ್ರತಿ ಕಾರ್ಯಕ್ಕೆ ನಮ್ಮ ದೇಶ ಸಜ್ಜಾಗಿರ್ಬೇಕು. ಪ್ಲಸ್ ಪ್ರತಿ ಭಾರತೀಯರು ಸೈನಿಕನೇ ನಮ್ಮ ದೇಶಕ್ಕೋಸ್ಕರವಾಗಿ ಪ್ರತಿ ಭಾರತೀಯರು ಪ್ರಾಣ ಕೊಡೋಕೆ ಸಿದ್ಧವಾಗಿದ್ದೀವಿ.
ಯುದ್ಧ ಆಗ್ಬೋದು ಅಣ್ಣ?
ಆಗ್ಲಿ, ಸಂತೋಷ ಆಗ್ಲಿ. ಈಗ ನಾವೇನು ಕಾಲ್ ಕೆರ್ಕೊಂಡು ಹೋಗ್ತಿಲ್ಲ, ಅವ್ರಾಗ ಅವ್ರ ತಾನೇ ಬರ್ತಿರೋದು. ಆಗ್ಲಿ, ಅದಕ್ಕೋಸ್ಕರ ಸಂತೋಷ, ನಾವೆಲ್ಲ ಸಿದ್ಧನೇ.
ಓಕೆ, ತಾವು ತಮ್ಮ ಹೆಸರಣ್ಣ?
ಮಂಜುನಾಥ್.
ಯುದ್ಧ ಆಗ್ಬೇಕು.
ಇದು ಆಗ್ಬೇಕು.
ನಿಮ್ಮ ಹೆಸರು?
ಗೌಸ್ ಪಾಷಾ.
ಗೌಸ್ ಪಾಷಾ.
ಅಭಿಪ್ರಾಯ ಅಂತ ಹೇಳ್ಬೇಕಾದ್ರೆ ಇಷ್ಟೇ, ಬಾರ್ಡ್ರಿಗೆ ಹೋಗೋದು, ಹೋಗಿ ಅವ್ರನ್ನ ಸಾಯಿಸೋದಕ್ಕಿಂತ ದೇಶದೊಳಗಡೆ ಸೆಂಟರ್ಗೆ ಹೋಗ್ಬಿಟ್ಟೆ ಹೊಡೆಯೋದೇ ಮೇಲೆ ಅನ್ನೋದು ನನ್ನ ಅಭಿಪ್ರಾಯ ಅಷ್ಟೇ. ಸಿಂಪಲ್, ಒನ್ ಸೈಡ್ ಒನ್.
ಏನ್ ಆಪರೇಷನ್ ಸಿಂಧೂರ ಪ್ರತೀಕಾರ ತೀರಿಸ್ಕೊಂಡಿದ್ಯಾ ಭಾರತ?
ಇನ್ನೂ ತೀರ್ಸಿಲ್ಲ, ಉಡಿ ಸಾಬಿಡ್ಬೇಕು ಪಾಕಿಸ್ತಾನ ಅಷ್ಟೇ ನನ್ನ ಅಭಿಪ್ರಾಯ.
ನಮ್ಮ ಭಾರತದ ಸೈನಿಕರು ಪಾಕಿಸ್ತಾನದ ಗಡಿಯಲ್ಲಿ 9 ಉಗ್ರರ ಭಯೋತ್ಪಾದಕರ ತಂಗುದಾಣಗಳನ್ನು ಉಡಿಸ್ ಮಾಡಿದ್ದಾರೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನಣ್ಣ?
ಎಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ. ಇನ್ನ ಮುಂದೆ ಜಾಸ್ತಿ ಮಾಡಬೇಕು, ಅದು ನಮ್ಗೆ ಸಾಲದು, ನಮಗೆ ಸಾಲದು, ಇನ್ನ ಮುಂದೆ ಜಾಸ್ತಿ ಮಾಡಬೇಕು. ಫುಲ್ ಎಲ್ಲ ನಿರ್ಮಾಣ ಮಾಡ್ಬಿಡ್ಬೇಕು ಅವ್ರನ್ನ.
ಹೌದಾ?
ಬುಡ ಸಮೇತ ಇಕ್ಕಿದಾಗ ಸ್ವಲ್ಪ ಒಳ್ಳೇದಾಗುತ್ತೆ.
ನಿಮ್ಮ ಹೆಸರು?
ಸರ್ ಉಮೇಶ್ ಅಂತ.
ಕಾಶ್ಮೀರ ಹೋಗಿದ್ದಂತ ನಮ್ಮ ಪ್ರವಾಸಿಗರನ್ನ ಭಯೋತ್ಪಾದಕರು ಅಲ್ಲಿ ಗುಂಡಿ ಕೊಲ್ತಾರೆ. ಅದಾದ ನಂತರ ಆಪರೇಷನ್ ಸಿಂಧೂರ ಅಂತೇಳಿ ನಮ್ಮ ಹಿಂದೂಸ್ತಾನ ಹೋಗಿ ಅಲ್ಲಿ ಅವ್ರನ್ನ ಹೊಡಿತಾರೆ. ಅದ್ರ ಬಗ್ಗೆ ತಮ್ಮ ನಿಲುವೇನು?
ನಮ್ ನಿಲುವೇನಪ್ಪ, ಅವ್ರನ್ನೆಲ್ಲ ತಪ್ಪು ಮಾಡಿರೋನ ಅವ್ರನ್ನ ಸದೆ ಬಡಿಬೇಕು ಅನ್ನೋದೇ ನಮ್ಗೆ ಇಷ್ಟ.
ಮುಂದೆ
ಮುಂದೆ ಏನ ನಮ್ ಇದಕ್ಕೆ ಯಾವತ್ತೂ ಅವ್ರು ಹಿಂಗ್ ಬರ್ಬಾರ್ದು, ಹಿಂಗೆ ಯಾರಿಗೂ ಆ ತರ ತೊಂದ್ರೆ ಕೊಡ್ಬಾರ್ದು, ಆ ತರ ಮಾಡ್ಬೇಕು.
ನಿಮ್ಮ ಹೆಸರಕ್ಕ?
ಗಂಗಮ್ಮ ಅಪ್ಪ.
ಈಗ ಪಾಕಿಸ್ತಾನಕ್ಕೆ ಹೋಗಿ ನಮ್ಮ ಭಾರತದ ಸೈನ್ಯ ಯುದ್ಧ ಅಲ್ಲಿ ಬಾಂಬು ಹಾಕಿ ಅವ್ರನ್ನ ಉಡಿಸ್ ಮಾಡ್ಬಿಟ್ಟಿದೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನ್ ಸ್ವಾಮಿ?
ನಮ್ಮಿಂದ ಅವ್ರಿಗೆ ನೀರು ಹೋಗ್ಬೇಕು, ಇದು ಹೋಗ್ಬೇಕು, ಊಟ ಹೋಗ್ಬೇಕು, ಎಲ್ಲ ಹೋಗ್ಬೇಕು. ಅವ್ರು ಏನ್ ಮಾಡಿದ್ದಾರೆ ಯುದ್ಧ ಮಾಡ್ಬಿಟ್ಟು ಸುಟ್ಟಾಕ್ ಬಿಡ್ಬೇಕು ಅವ್ರನ್ನ.
ಸರ್, ಇದು ಒಳ್ಳೆ ನಮ್ಮ ಭಾರತ ದೇಶ ಈಗ ಉಗ್ರವಾದಿಯವರಿಗೆ ಒಳ್ಳೆ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ನಮ್ಮ ತಂಟೆಗೆ ಮುಟ್ಟಿದ್ರೆ ಈ ತರ ಎಲ್ಲೇ ಅಡ್ಕೊಂಡಿದ್ರು ನಿಮ್ಮನ್ನ ಹೊಡೆದು ಓಡಿಸಿ ಸಾಯಿಸ್ತೀವಿ ಭಾರತದ ತಂಟೆಗೆ ಬಂದ್ರೆ ಅಂತ ಹೇಳ್ಬಿಟ್ಟು ಒಳ್ಳೆ ಒಳ್ಳೆ ಮೆಸೇಜ್ ಅನ್ನು ಕೊಟ್ಟಿದ್ದಾರೆ ಸರ್ ನಮ್ಮ ಭಾರತ ದೇಶ.
ಈಗ್ಲೂ ಏನಾದ್ರು ಯುದ್ಧಕ್ಕೆ ಕರೆ ಬಂದ್ರೆ ನೀವೇನಾದ್ರೂ ಸಾರ್ವಜನಿಕರು ಬಾ ಅಂದ್ರೆ ಹೆಂಗೆ ನೀವು ಹೋಗ್ತೀರಾ?
ಸರ್, ನಾವು ಅದ್ರಲ್ಲಿ ಪಾಲ್ಗೊಳ್ತೀವಿ. ಈ ಒಂದು ಸದಾವಕಾಶ ನಾವು ಉಪಯೋಗಿಸ್ಕೊಂತೀವಿ. ಉಗ್ರವಾದವನ್ನ ಎಲ್ರು ನಾವೆಲ್ಲ ಹೋರಾಡಿ ಅವ್ರನ್ನ ಸದೆ ಬಡಿಬೇಕು. ನಮ್ಮ ಭಾರತದ ತಂಟೆಗೆ ಬಂದ್ರೆ ಈ ತರ ನಿಮ್ಮನ್ನ ಎಲ್ಲೇ ಇದ್ರೂ ಬಿಡೋದಿಲ್ಲ, ಹುಡುಕಿ ಹುಡುಕಿ ಹೊಡಿತೀವಿ ಅನ್ನೋ ಒಂದು ಭಯ ಮೂಡಿಸ್ಬೇಕು. ಎಲ್ಲ ನಾವೆಲ್ಲ ಸಾರ್ವಜನಿಕರು ಅದಕ್ಕೆ ಸಾಥ್ ಕೊಡ್ತೀವಿ.
ಹರಡಬೇಕು ಅನ್ನೋ ಉದ್ದೇಶದಿಂದ ಮಾಡಿದ್ದಾರೆ. ಆದರೆ ನಮ್ಮ ಸುದೈವ, ನಮ್ಮಲ್ಲಿರ್ತಕ್ಕಂಥ ಮುಸಲ್ಮಾನರು ಕೂಡ ಅದರ ವಿರುದ್ಧವಾಗಿ ಮಾತಾಡಿದ್ದಾರೆ. ದೇಶ ಎಲ್ಲ ಒಂದಾಗಿ ನಿಂತಿದೆ. ವಿಶೇಷವಾಗಿ ಕಾಂಗ್ರೆಸ್ ಕೂಡ ಇದಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಅಲ್ಲಲ್ಲಿ ಬೇರೆ ಬೇರೆ ಸ್ವರಗಳು ಬಂದಿರ್ಬೋದು, ಆದ್ರೂ ಕೂಡ ದೇಶದ ವಿರೋಧ ಪಕ್ಷದ ನಾಯಕರಾಗಿರ್ಬೋದು, ಅವರೆಲ್ಲರೂ ಕೂಡ ಇದಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ದೇಶ ತಗೊಂಡಿರ್ತಕ್ಕಂಥ ಕ್ರಮ ಅತ್ಯಂತ ಸೂಕ್ತವಾಗಿದೆ. ಇನ್ನಷ್ಟು ಉಗ್ರದಾನಗಳನ್ನ ಸಂಪೂರ್ಣ ನಾಶ ಮಾಡಿ ಈ ಆಪರೇಷನ್ ಸಿಂಧೂರ್ ಅಂತ ಏನು ಹೆಸರಿಟ್ಟಿದ್ದಾರೆ, ಬಹಳ ಸೂಕ್ತವಾದ ಹೆಸರು. ನಮ್ಮ ಹೆಣ್ಮಕ್ಕಳ ಸಿಂಧೂರವನ್ನು ಅಳಿಸಿದ್ದಂಥ ಪಾಕಿಸ್ತಾನಕ್ಕೆ ಆ ಸಿಂಧೂರದ ಹೆಸರನ್ನಿಟ್ಟು ತಕ್ಕ ಉತ್ತರವನ್ನು ನೀಡ್ತಾ ಇದ್ದಾರೆ.